ಸೆಟ್ ಹಾಕಿ ಆ ಸೆಟ್ ಒಳಗಡೆ ಮಾಡ್ತಾ ಇರುವಂತ ಒಂದು ಸಿನಿಮಾ ಇದು ನಮ್ಗೊಂದು ಕುತೂಹಲ ಇದೆ ಉಪೇಂದ್ರ ಅವ್ರ ಅಡ್ಡ ಆಗಿ ಶಿವಕುಮಾರ್ ಹೋಗವ್ರ ಇಲ್ಲ ಶಿವಕುಮಾರ್ ಅವ್ರ ಸೆಟ್ ಒಳಗಡೆ ಉಪೇಂದ್ರ ಅವ್ರು ಬಂದವ್ರ ಇಲ್ಲ ಇದೆಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ತುಂಬಾ ಜನ ಕೇಳ್ತಾರೆ ಇದು ಬರೀ ಯಾಕೆ ಮಾಡ್ತೀರಾ ಯಾಕೆ ಡೈರೆಕ್ಷನ್ ಜಾಸ್ತಿ ಮಾಡಲ್ಲ ಅಂತ ನಾನು ಬೇಕಾದ್ರೆ ಐದಾರು ಮದುವೆ ಆಗ್ಬಿಡ್ತೀನಿ ಡೈರೆಕ್ಷನ್ ಅಂದ್ರೆ ಮದುವೆಗಿಂತ ಡೇಂಜರಸ್ ಇದೆ ಹೆಂಗ್ ಸಿಗಾಕೊಂಡ್ರಿರೋದ್ರೆ ಇಲ್ಲಿ ನೋಡಿ ನಾನ್ ಸೆಂಟ್ರಲ್ ಸಿಗಾಬಿಟ್ಟಿದ್ರೆ ಮಾಡಿಬಿಟ್ಟ ಅವ್ರು ಬಿಟ್ಟೇ ಬಿಟ್ಟಿದ್ದಾರೆ ಡೈರೆಕ್ಷನ್ ಅಂದ್ರೆ ಮನೆಗೆ ಬರ್ಬೇಡ ಹೋಗಂತ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪ್ರಯಾಣ ಬಟ್ ಫಸ್ಟ್ ಹ್ಯಾಕ್ಸ್ ಅಪ್ ಹೇಳಬೇಕು ಸಾಯಾಪುರಿಗೆ ನಾನು ಹೇಳಿದೆ ನೀವು ಮೇಯ್ನ್ ಚಿಪ್ ಇದ್ದಂಗೆ ಸ್ವಾಮಿ ಯಾವುದದು ಕಂಡೆನ್ಸರ್ ಚಿಪ್ಪು ಏನದು ಮೈಕ್ರೋ ಚಿಪ್ಪು ಇದು ಮೈಕ್ರೋ ಚಿಪ್ ಇದು ಇದು ಆಪರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗುತ್ತೆ ಇದು ಇದಕ್ಕೋಗಿ ಟಚ್ ಆಗೋದಕ್ಕೆ ನಮ್ಗೆ ಟೈಮು ಎಲ್ಲ ನೋಡಿ ಇದೆಲ್ಲ ಬಂತು ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯಲ್ ನೋಡ್ಬಿಟ್ಟು ಕಣಿಗೆ ಚೇಂಜ್ ಮಾಡಿಬಿಟ್ರು ಇಲ್ಲ ಸರ್ ನಾನು ಇದನ್ನು ನಾನು ಯುರೋಪಲ್ಲೇ ಮಾಡಬೇಕು ಇಲ್ಲೆಲ್ಲ ಆಗಲ್ಲ ಅಂತ ಅವರಿಂದ ನಾವು ಒಂದು ಯುರೋಪಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯಿತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮಗೆ ಆಶ್ಚರ್ಯ ಆಗುತ್ತೆ ಒಂದು ಸಿನಿಮಾ ಮಾಡೋರು ಸಿಕ್ಕಾಪಟ್ಟೆ ಬಿಸಿ ಅಂತ ನೀವು ಆ ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀಯಾಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಈಸ್ ಅಜ್ನೀಶ್ ಶಿವ ಪ್ಲಸ್ ಆಮೇಲೆ ವೇಲೂರು ಬಿಡಿ ಸದ್ಯ ತುಂಬ ತುಂಬ ಸಂತೋಷ ಆಯ್ತು ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾನಿಬ್ಬರು ಒಟ್ಟಿಗೆ ಓದಿದ್ದು ಅಂತ ನೀವು ಈಗ ಪುಳಿಗೆ ಬಂದು ಇಟ್ಕೊಂಡು ಹೇಳಿ ಏನೇ ನಾನು ಯಾವುದೊ ಮುದುಕು ಜೊತೆ ಆ್ಯಕ್ಟ್ ಮಾಡ್ತೀನಿ ನಾನು ಕೊಡ್ಕಾಲೇಜ್ ಮೇಟ ಹೇಳಿ ನೀವು ಓ ಕರೆಕ್ಟ್ ನನಗಿಂತ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಮುಂಚೆ ಓಕೆ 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 ಆಮೇಲೆ ಇದೊಂದು ಒಂಥರ ಎನರ್ಜಿ ಇದ್ದಂಗೆ ಇದ್ದಂಗೆ ಬೆಳಿಗ್ಗೆ ಎತ್ಕೂಡ್ಲೆ ಏನೋ ನೂರ್ ಕಿಲೋಮೀಟರ್ ಕೊಡ್ತಾ ಇರ್ತಾರೆ ಆ ಪಿಚ್ಚೆ ಬೇರೆ ಹಾ ಏನ್ ಸರ್ ರೆಡಿನಾ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅವ್ರಿದ್ದಾರೆ ನವೀನ್ ಸಾಹೇಬರು ನಮ್ಮ ಇಡೀ ನಮ್ಮ ಇದ್ರಲ್ಲಿ ನಮ್ ಬಹಳ ಪೆಟ್ಟವ್ರು ಅವ್ರು ಹೆಂಗೆ ಅಂದ್ರೆ ಆಕ್ಚುಲಿ ಟೆಕ್ನಿಷಿಯನ್ ಆಕ್ಚುಲಿ ಏನ್ ಹೇಳಿ ಹೆಸರು ಪ್ರೊಡ್ಯೂಸರ್ ಅಷ್ಟೇ ಅವ್ರು ಅವ್ರಿಗೆ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬುದ್ಧಿದೆ ಏನದು ಅಂದ್ರೆ ಮತ್ತೆ ತೋರಿಸ್ತಾರ ಓಪನ್ ಅದಕ್ಕೆ ನಾನು ಅವ್ರ ಬಂದ್ರೆ ಹೇಳ್ತಾ ಇರೋದು ಅದನ್ನ ಫಸ್ಟ್ ಯಾವ್ದೋ ಒಂದು ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಕೆ ಕೂತ್ರೆ ಅದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡಬೇಕು ಸರ್ ಅವರು ಸರ್ ಅನೌನ್ಸ್ ನಾನು ಎರಡೂ ರೀತಿಯಿಂದ ಓಡಾಡ್ತಾ ಇದೀನಿ ಬಟ್ ನಿಜವಾಗ್ಲು ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಿಜವಾಗ್ಲು ನವೀನ್ ಅವರೇ ಹೆಡ್ ಸಾಂಗ್ ನಿಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ದು ಶ್ರೀಕಾಂತ್ ಇವ್ರ ಸ್ಪೀಡ್ಗೆ ಅವ್ರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡೂ ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ನೀವು ಹೈವೇಲಿ ನನಗೆ ಡ್ರೈವಿಂಗ್ ಸೀಟ್ ಬೇರೆ ಕೊಟ್ಬಿಟ್ಟಿದ್ದೀರಾ ಈ ವೆಹಿಕಲ್ಗೆ